ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ತುಂಬ ಸ್ಪೆಷಲ್ ಆಗಿರುವಂಥ ಅಡುಗೆನ ಮಾಡ್ತಾಯಿದ್ದೀನಿ. ಅದು ತುಂಬ ಮಲೆನಾಡಿಗರಿಗಂತೂ ತುಂಬ ಹತ್ತಿರವಾಗಿರುವಂಥ ಅಡುಗೆ. ಯಾವುದಪ್ಪ ಅಂತಂದರೆ ಕೋಳಿ ಸಾರು ಮತ್ತು ಕಡುಬು. ಸೊ ಮೊದಲನೇದಾಗಿ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಅದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಆನಿಯನ್ನ ಹಾಕಿ ನೀಟಾಗಿ ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸಹ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡ್ಕೊಂಡಿರೋವಂಥ ಆನಿಯನ್ಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ 1.5 kg chicken ತೊಗೊಂಡಿದ್ದೀನಿ ನಾನಿಲ್ಲಿ. ಆ ಚಿಕನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚಿಕನ್ ಸ್ವಲ್ಪ ಸಿಂಕ್ ಆಗೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಈ ಅಡುಗೆ ಎಷ್ಟು ಸ್ಪೆಷಲ್ ಅಂದರೆ ಮಲೆನಾಡಿಗವ್ರಿಗೆ ನಮ್ಮ ಕಡೆ ಅಂತೂ ಒಂದು ಹಬ್ಬ ಆಗಲಿ, ಜಾತ್ರೆ ಆಗಲಿ, ಚಿಕ್ಕ ಫಂಕ್ಷನ್ ಆಗಲಿ, ದೊಡ್ಡ ಫಂಕ್ಷನ್ ಆಗಲಿ, ಯಾವುದೇ ಫಂಕ್ಷನ್ ಆಗಲಿ ನಮ್ಗಳಿಗಂತೂ ಈ ಕೋಳಿ ಸಾರು ಮತ್ತು ಕಡುಬು ಇರಲೇಬೇಕು. ನಾವು 100 ಥರ ಐಟಮ್ಸ್ ಮಾಡಿಸಿದ್ರೂ ಸಹ ಇದನ್ನು ಮಾಡಲಿಲ್ಲ ಅಂದರೆ ಆ ಫಂಕ್ಷನ್ ಕಂಪ್ಲೀಟೇ ಆಗಲ್ಲ. ಅಷ್ಟು ಸ್ಪೆಷಲ್ ನಮಗೆ. ಅದರಲ್ಲೂ ದೊಡ್ಡವ್ರಿಗಂತೂ ಇದನ್ನು ಮಾಡಲಿಲ್ಲ ಅಂದರೆ ಅಂತೂ ಅವ್ರು ಕೋಪನೇ ಮಾಡ್ಕೊಬಿಡ್ತಾರೆ. ನೆಕ್ಸ್ಟು ಈ ಥರ ಫ್ರೈ ಆಗಿರೋ ಚಿಕನ್ಗೆ ನಾವು ಎಷ್ಟು ಬೇಕೋ ಅಷ್ಟು ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀರು ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಆ ಚಿಕನ್ನ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಈ ಪೀಸೆಲ್ಲ ಆ್ಯಡ್ ಮಾಡ್ಕೊಂಡಾದಮೇಲೆ ಕೊನೆಯದಾಗಿ ಮೊಟ್ಟೆನ ಹಾಕಬೇಕು. ಮೊಟ್ಟೆ ಕೋಳಿ ಸಾಂಬಾರು ಆಗಿರೋದ್ರಿಂದ ಫಸ್ಟೇ ಹಾಕಿಬಿಟ್ರೆ ಅದೆಲ್ಲ ಕಲಿಸ್ಕೊಬಿಡುತ್ತೆ. ಇದನ್ನೆಲ್ಲ ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಬೇಕು. ನೆಕ್ಸ್ಟ್ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲೆಗೆ ಒಂದು ಎರಡು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ ಹಾಕೋಬೇಕು. ನೆಕ್ಸ್ಟು ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಒಂದು ಸ್ವಲ್ಪ ಚಕ್ಕೆ ಪುಡಿ ಮತ್ತು ಒಂದು 4ರಿಂದ 5 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ನಾನು 1.5 kg chicken ತಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು 4ರಿಂದ 5 ಚಮಚ ಖಾರದ ಪುಡಿ ಮತ್ತು ಒಂದು 2 ಚಮಚ ಧನಿಯಾ ಪುಡಿ, ಅದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇಷ್ಟು ಹಾಕಾದ್ಮೇಲೆ ಅದಕ್ಕೆ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡಿಕೊಂಡ್ರೆ ಈ ಕಡೆ ಮಸಾಲೆ ರೆಡಿ ಆಗುತ್ತೆ. ಸೊ ಈ ಕಡೆ ಚಿಕನ್ ಕೂಡ ಬೆಂದಿದೆ. ನಾನು 6 ವಿಷಲ್ ಕೂಗಿಸ್ಕೊತಾ ಇದ್ದೀನಿ ಮೊಟ್ಟೆ ಕೋಳಿ ಆಗಿರೋದ್ರಿಂದ. ಇಷ್ಟು ಕೂಗಾದಮೇಲೆ ಚಿಕನ್ ಬೆಂದಿರುತ್ತೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕೋಬಿಟ್ಟು ಆ ಮಸಾಲೆ ಎಲ್ಲ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನೆಕ್ಸ್ಟು ಇಷ್ಟು ಮಸಾಲೆ ಉಪ್ಪು ಎಲ್ಲ ಆ್ಯಡ್ ಮಾಡಾದಮೇಲೆ ಈ ಸಾಂಬಾರನ್ನ ಕುದಿಯೋಕ್ಕೆ ಬಿಟ್ಟರೆ ಸಾಂಬಾರು ರೆಡಿಯಾಗಿರುತ್ತೆ. ಸೊ ನೆಕ್ಸ್ಟು ಇದನ್ನು ಮತ್ತೆ ತೆಗೆದು ನಾನು ಅದರಲ್ಲಿರೋ ಪೀಸ್ಗಳನ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈ ಆನಿಯನ್ ಹಾಕ್ಕೊಂಡು ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಸಹ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 2 ಚಮಚದಷ್ಟು ಚಿಕನ್ ಸಾಂಬಾರು ಏನು ರೆಡಿಯಾಗಿರುತ್ತೋ ಅದನ್ನೇ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಒಂದು 2 ಚಮಚದಷ್ಟು ಖಾರದ ಪುಡಿ, ಒಂದು 2 ಚಮಚದಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೋಬೇಕು. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಸೆಪ್ರೇಟ್ ಚಿಕನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಮಾಡ್ತಾ ಇರೋದು. ನಿಮಗೆ ಸಾಂಬಾರಲ್ಲೇ ಪೀಸ್ಗಳು ಇಷ್ಟ ಆಗುತ್ತೆ ಅಂದರೆ ಸಹ ಅದನ್ನೇ ತಿನ್ಬೋದು, ಚೆನ್ನಾಗಿರುತ್ತೆ ಕಡುಬು ಜೊತೆ. ನೆಕ್ಸ್ಟ್ ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಸಾಂಬಾರಲ್ಲಿರುವಂಥ ಪೀಸ್ಗಳನ್ನ ತೆಗೆದು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ನೀಟಾಗಿ ಇದರಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರೋದಕ್ಕೆ ಇರುತ್ತೆ ತಿನ್ನೋದಕ್ಕೆ. ಮೊಟ್ಟೆ ಅದನ್ನೆಲ್ಲ ಲಾಸ್ಟಿಗೆ ಹಾಕೋಬೇಕು. ಗಟ್ಟಿ ಪೀಸ್ಗಳೆಲ್ಲ ಫಸ್ಟ್ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಸೊ ಇದು ಎಲ್ಲ ಪೀಸ್ಗಳನ್ನು ಹಾಕಿ ಮಿಕ್ಸ್ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡಿದ್ರೆ ಈ ಫ್ರೈ ರೆಡಿ ಆಗುತ್ತೆ. ನೋಡ್ಬೋದು ಇದು ಯಾವ ಥರ ಬಂದಿದೆ ಅಂತ. ಸಾಂಬಾರಲ್ಲಿ ಅಷ್ಟು ಪೀಸ್ಗಳು ಟೇಸ್ಟಿಯಾಗಿರಲ್ಲ, ಅದಕ್ಕೋಸ್ಕರನೇ ಈ ಫ್ರೈ ಮಾಡ್ಕೋತಾ ಇರೋದು. ಇಲ್ಲ ಹಾಗೆ ಇಷ್ಟಪಡೋರು ಹಾಗೇನೂ ಸಹ ತಿನ್ಬೋದು. ನೋಡ್ಬೋದು ಇವಾಗ ಇದು ರೆಡಿ ಆಗಿದೆ. ಮೊಟ್ಟೆ ಎಲ್ಲ ಲಾಸ್ಟಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಈ ಥರ ಬಂದಿದೆ, ಇದು ರೆಡಿ ಆಗಿದೆ. ನೆಕ್ಸ್ಟ್ ನಾವು ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಕಡುಬು ಮಾಡೋದಕ್ಕೆ ನಾವು ಎಷ್ಟು ರೈಸ್ ತೊಗೋತೀವೋ ಅದಕ್ಕೆ ಡಬಲ್ ಮೀನ್ಸ್ 4 ಗ್ಲಾಸಷ್ಟು ಅಕ್ಕಿನ ನಾವು ಒಡ್ಕೊಂಡಿದ್ದೀವಿ ಅಂದರೆ ಅದಕ್ಕೆ 8 ಗ್ಲಾಸಷ್ಟು ನೀರನ್ನ ಬಿಸಿ ಕಾಯೋದಕ್ಕೆ ಬಿಡಬೇಕು. ಇದು ಈ ಥರ ಬರುತ್ತೆ ನೋಡಿ, ಕಡುಬಿನ ತರಿ ಈ ಥರ ಒಡ್ಕೋಬೇಕು ಮಿಕ್ಸಿನಲ್ಲಿ. ನೆಕ್ಸ್ಟು ಅದು ನೀರು ಕುದಿ ಬಂದಮೇಲೆ ಈ ತರಿನ ಹಾಕಬೇಕು. ಇದು ಮಲೆನಾಡು ಕಡೆ ತುಂಬ ಫೇಮಸ್. ಈ ಮಂಡ್ಯ ಮೈಸೂರು ಕಡೆ ಎಲ್ಲ, ಹಾಸನ ಸೈಡೆಲ್ಲ ಮುದ್ದೆ ಹೇಗೆ ಫೇಮಸ್ಸು ಹಾಗೆ ಮಲೆನಾಡು ಕಡೆ ಈ ಕಡುಬು ತುಂಬ ಫೇಮಸ್ಸು. ಆ ನೀರು ಕುದಿ ಬಂದಮೇಲೆ ನಾವು ಒಡ್ಕೊಂಡಿರೋಂತಹ ತರಿ ಹಾಕಿ ಈ ಥರ ನೀಟಾಗಿ ತಿರುಗಬೇಕು. ಅದನ್ನು ಒಂದು ಸ್ವಲ್ಪನೂ ಗಂಟಾಗಬಾರ್ದು, ಅದಕ್ಕೋಸ್ಕರ ಈ ಥರ ತಿರುಗಬೇಕು. ಮತ್ತು ತಳನೂ ಸೀಬಾರ್ದು. ಅದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾವು ಹಬ್ಬಗಳಲ್ಲೆಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡೋದ್ರಿಂದ ನಾವು ಇದನ್ನು ಸೌದೆ ಒಲೆಯಲ್ಲೇ ಮಾಡಿಬಿಡ್ತೀವಿ, ಸ್ಟೌವಲ್ಲೆಲ್ಲ ಮಾಡೋಕ್ಕೋಗಲ್ಲ. ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಒಲೆಯಲ್ಲೇ ಮಾಡ್ತೀವಿ. ಎಲ್ರಿಗೂ ಆಗೋಷ್ಟು ಮಾಡ್ತೀವಿ ನಾವು, ಒಂದೆರಡು ಟೈಮ್ ಆಗೋಷ್ಟು ಕಡುಬುಗಳನ್ನ. ಸೊ ನಾವು ಸೌದೆ ಒಲೆನೇ ಯೂಸ್ ಮಾಡ್ತೀವಿ. ಸೊ ನೋಡ್ಬೋದು ಈ ಥರ ಇಷ್ಟು ಗಟ್ಟಿಯಾಗೋವರೆಗೂ ಅದನ್ನು ಒಲೆ ಮೇಲೆ ಇಟ್ಕೊಂಡು ಈ ಥರ ಅದನ್ನು ಕೋಲಲ್ಲಿ ತಿರುಗ್ಕೋಬೇಕು. ಅದನ್ನು ತಿರುಗ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಹಾಕೋಬಿಟ್ಟು ಈ ಥರ ಉಂಡೆ ಮಾಡ್ಕೋಬೇಕು. ಇದು ಕಡುಬು ಇದೇ ಥರ ಕಟ್ಟೋದು. ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ, ಇಲ್ಲೊಂದು ಮೀಡಿಯಮ್ ಸೈಜಿಗೆ ಕಡುಬನ್ನ ಕಟ್ಕೊತಾ ಇದ್ದೀವಿ. ಅದನ್ನು ಕಟ್ಟಾದಮೇಲೆ ಇದನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ಮತ್ತು ಇದನ್ನು ಬೇಯಿಸಬೇಕಾಗುತ್ತೆ. ಇದನ್ನು ಕಡುಬಿನ ಡಬ್ಬ ಅಂತಲೇ ಕರಿತೀವಿ ನಮ್ಮ ಕಡೆ. ಇದನ್ನು ಅಷ್ಟು ಕಡುಬನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡಾದಮೇಲೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ಸೊ ಎಷ್ಟು ಕಡುಬನ್ನ ಟ್ರಾನ್ಸ್ಫರ್ ಆಗಿದೆ ಅದನ್ನು ಬೇಯೋದಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆಯಷ್ಟು ಬೇಯಿಸಿ ಆದಮೇಲೆ ಇದು ರೆಡಿ ಆಗಿದೆ. ಚಿಕನ್ ಸಾಂಬಾರು ಜೊತೆ ಅಂತೂ ಅದ್ಭುತವಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.